ಹೇ ಸುಶೀಲಮ್ಮ, ಬರೀಲಿ. ಇಲ್ಲೇ ಹೆಣ್ಮಕ್ಳಿರೋ ನಾಲ್ಕು ಜನ ನೋಡ್ತಿರ್ತಾರೆ, ಸ್ವಲ್ಪ ಮೆತ್ತಗ್ ಮಾತು. ಆಯ್ತು ಆಯ್ತು. ಹೇ, ಇದೊಂದು ವಾರ ಈ ದೇವಸ್ಥಾನಕ್ಕೆ ಹೋಗೋಣ. ಎಲ್ಲ ಮನೇಲೂ ಎಲ್ಲ ಮಕ್ಕಳು ದೇವಸ್ಥಾನಕ್ಕೆ ಹೋಗ್ತಾರೆ. ನಮ್ಮ ಮನೇಲಿ ಏನ್ ಸ್ಪೆಷಲ್ ನೆನ್ ಕರಿಬೇಕಾ?
ನಂಗೆ ಆಗ್ತಿಲ್ಲ ಕಣಮ್ಮ, ನೀನು ಹೋಗ್ಬಾರಮ್ಮ.
ಏನಾಗಿದೆ ನಿನಗೆ? ಇವಳು ಕಾಟ ತಡ್ಕೊಳಕ್ಕಾಗಲ್ಲ ರೀ. ಚೂರಿ ಇವಳನ್ನ ಕರೀರಿ, ದೇವಸ್ಥಾನಕ್ಕೆ ಹೋಗ್ಬರ್ನ. ಏನ್ ಅಗರ್ತೀರ?
ನೀವು ಎಲ್ಲ ಮಕ್ಕಳು, ಎಲ್ಲ ಮನೇಲೂ ಎಲ್ಲ ಮಕ್ಳಿಗೂ ಅವ್ರ ಅಮ್ಮ ಮುದ್ದು ಮಾಡ್ತಾರೆ. ನೀನು ಯಾವತ್ತಾದ್ರೂ ಮುದ್ದು ಮಾಡಿದ್ಯೇನಮ್ಮ ನೀನು?
ನೀನು 6 ವರ್ಷ ಅಂದ ಚಿಕ್ಕ ಪಾಪ ಇದ್ದಾಗಿಂದನು ನಾನು ನಿನ್ಗೆ ಆಸೆ ಮಾಡಿದ್ದೆ. ನಿನ್ಗೆ 9 ತಿಂಗಳು ಹೆತ್ತಿ ನಿನ್ ದೊಡ್ಡ ಲಾಗ್ವರೆಗೂ ನಾನು ಆಸೆ ಮಾಡಿದ್ ನಿನ್ಗೆ. ಇಲ್ಲ, ನೀನ್ ಕೇಳ್ಬೇಕಲ್ಲ. ಥೂ, ಎಲ್ಲ ದೇವ್ರೆ, ಏನಕ್ಕೆ ಹಿಂಗ್ ಮಾಡ್ತೀರ ದೇವ್ರೆ, ಪ್ಲೀಸ್.
ಅಮ್ಮ, ಓವರಾಗಿ ಡ್ರಾಮಾ ಮಾಡಬೇಡ, ನೀನೇ ದೇವಸ್ಥಾನಕ್ಕೆ ಹೋಗ್ಬಾ, ನಾನು ಬರಲ್ಲ.
ಅಷ್ಟೇ.
ನಾನು ಬರೋದಿದ್ರೆ ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಹಾಕೊಂಬರ್ತೀನಿ.
ಏ ಏ, ದೇವಸ್ಥಾನಕ್ಕೆ ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಯಾರೆಲ್ಲ ಹಾಕ್ಬರ್ತಾರೆ? ನಂಗ ಬ್ಲೌಸ್ ಹಾಕೊಂಡ್ಬೇಡ. ನೀನ್ ಹೆಂಗ್ ಡ್ರಾಮಾ ಮಾಡ್ತೆ ಅಷ್ಟು ನಾನು ಮಾಡ್ತೇನೆ. ದೇವಸ್ಥಾನಕ್ಕಂತೂ ಹೋಗ್ತಿರ್ವಿ, ಹಬ್ಬಕ್ಕಂತೂ ಹೋಗ್ತಿರ್ವಿ. ಇಂಥ ಮಕ್ಳು ನಾನು ಬೆಳೆಸಿದ್ದೀನಲ್ಲ ನಾನು. ನಿನ್ನಂಥ ಮಕ್ಳನ್ನ ನಾನು ಇಟ್ಟಿರಿ.
ಎತ್ತಿದ್ದೀನಿ ಅಂದ್ರೆ ಏನಮ್ಮ?
ಇಟ್ಟಿರೀನಂದ್ರೆ ಕತ್ಕೊಂಡಿದ್ದೀನಲ್ಲ ಅಂತ. ಏ, ಕೈ ಮುಗಿಯ.
ಮುಗೀತಿದ್ದೀನಲ್ಲಮ್ಮ, ನೀನು ಬೇಡ್ಕೊಳಮ್ಮ.
ಥೂ, ಅಯ್ಯೋ, ಇವಳಿಗೆ ಏನು ಹೇಳ್ಬೇಕಪ್ಪ.
ಅಮ್ಮ, ದೇವ್ರು ಪೂಜೆ ಮಾಡಬೇಕಾದ್ರೂ ಬಾಯಿ ಮುಚ್ಕೊಂಡು ಹೋಗಿ ಬೈದಲೇ ಇರಮ್ಮ. ಯಾಕಮ್ಮ ಹಿಂಗೆ ಬೈತಾನೆ ಇರ್ತೀಯ?
ಆಯ್ತು ಕಣೆ, ಆಯ್ತು.
ತಗೊಳಮ್ಮ, 10 ರೂಪಾಯಿ ಹುಂಡಿಗೆ ಹಾಕು.
ಹೇ, 10 ರೂಪಾಯಿ 1 ರೂಪಾಯಿ ಕೊರೆ.
ಏಯ್, ತಗೊಳಮ್ಮ, ಹಾಕು.
ಹೇ ರಕ್ಷಿತಾ, ಒಂದು ಫೋಟೋ ತಕ್ಕೊಂಡೇನಂದು ವಾಟ್ಸಪ್ ಹಾಕೊಳ್ಳೆ. ಹ್ಯಾಪಿ ಸಂಕ್ರಾಂತಿ ಅಮ್ಮ ಅಂತ ಹಾಕೊಳ್ಳೆ.
ಏ ಹೋಗಮ್ಮ, ನಾನು ಹಾಕಲ್ಲ.
ಏನಾಗುತ್ತೆ ಕಣೆ?
ಏ, ನಂಗೆಲ್ಲ ಹಾಕಕ್ಕಾಗಲ್ಲ, ಹೋಗಮ್ಮ.
ಏನ್ ಕರ್ಮಂಡೋರು.
ನಂಗೆ ಪ್ರಸಾದ ಬೇಡ ಅಂಕಲ್, ಪ್ರಸಾದ ಬೇಡ.
ಇಸ್ಕೊಳ್ಳೆ. ಪ್ರಸಾದ ಬೇಡ ಅನ್ನೋಕ್ಕೆ ಮನೇಲಿ ಅಡುಗೆ ಮಾಡಕ್ ಏನ್ ಕೆಲಸ ಏನಿಲ್ಲ. ಪ್ರಸಾದ ಮಾತ್ರ ತಿನ್ಬೇಕು. ನಾನು ಚಿಕ್ಕ ಪಾಪ ಇದ್ದಾಗಿಂದನೂ ಪ್ರಸಾದನೇ ತಿಂತೀರಿ.
ನೀನು ಇದಕ್ಕ ಅಮ್ಮ ದೇವಸ್ಥಾನಕ್ಕೆ ಬರೋದು?
ಮತ್ತೇನ್ ಪಸಾರ ತಗೊಳ್ಳಿಂದ ಅಂದ್ರೆ ನಾನು ಹೆಂಗ್ ತಗೊಂಡ್ಲಿ? ನಾಲ್ಗೆ ಜಾಸ್ತಿ ಒದ್ದ ಮಾಡ್ಬೇಡ ನೀ. ನಡಿ ಮನೆಗೆ, ನಿಂಗೆ ಮಾಡ್ತೀನಿ. ನಡಿ, ಬೇಗ ಬೇಗ ನಡಿ. ಏನ್ ಲೇಟಾಗಿ ಮಾಡಿರ್ತೀರ? ನಾವು ಎಂತ ಸಿಗ್ತಾರಲ್ಲಿ ಕಾರಲ್ಲಿ ಏನ್ ಬಂದಿಲ್ಲ, ನಡ್ಕೊಂಡು ಬಂದಿದ್ ನಾವಿಬ್ರು. ದೊಡ್ಡೊಂದು ಕಾಳಗ್ ಬೇಲೆ, ಕಾಳಗ್ ಬೇಲೆ ಬೇರೆ ಒಂದು ದೊಡ್ಡೊಂದು ಕಾಳಗ್ ಬೀಲು, ಕಾಳಗ್ ಬೇಲು ಬೇಲೆ ಏನಿಲ್ಲ ಬೇಲು.
ಹ್ಞೂ, ಸರಿಮ್ಮ, ಆಶೀರ್ವಾದ ಮಾಡಿ ಅಂಕಲ್.
ನಮ್ಮ ಮಕ್ಕಳಿಗೆ ಸಂಸಾರ ಜಾಸ್ತಿ ಅಂಕಲ್ ಇಷ್ಟ. ನಮ್ಮ ಮಕ್ಕಳಿಗೆ ಪೂಜೆ ಅಂದರೆ ತುಂಬ ಇಷ್ಟ ಅಂಕಲ್. ಎಲ್ಲರಿಗೂ ತುಂಬ ಮರ್ಯಾದೆ ಕೊಡಲ್ಲ, ತುಂಬ ಮರ್ಯಾದೆ ಕೊಡ್ತಾರೆ. ನನ್ನ ಬಂಗಾರ ಅಂತ ಮಗಳು, ನೀನೊಬ್ಳು ಮಗಳನ. ನಿನ್ನ ಮನೆ ಎಲ್ಲ ಬಟ್ಟೆ ಒಣಗಾಕ್ಬೇಕು, ಬಟ್ಟೆ ತಗೊಂಡ್ ಬರ್ಬೇಕು, ಬಟ್ಟೆ ಮಡ್ಚಿರ್ಬೇಕು, ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ಪೂಜೆ ಮಾಡಬೇಕು, ದೀಪ ಕತ್ತಿಸ್ಬೇಕು, ಹೊರ್ಗಡೆ ಕಸ ಗುಡಿಸ್ಬೇಕು. ಅರ್ಥ ಆಯ್ತಾ? ಅರ್ಥ ಆಯ್ತಾ?
ನೀನೇನಮ್ಮ ಮಾಡ್ತೀಯಾ?
ಅಯ್ಯಯ್ಯೋ, ನಮ್ ಬೆಳಗದ್ದೆ ಏನೇನೋ ಮಾಡ್ತಾ ಇದ್ದೀನಿ, ಇಷ್ಟು ಕಷ್ಟ ಪಡ್ತಿದ್ದೀನಿ.
ನೀನ್
ಅಬ್ಬಬ್ಬಬ್ಬೋ. ಏ ಸುಶೀಲಮ್ಮ, ಸರಿ ಇಲ್ಲಿ. ಏ ಸುಶೀಲಮ್ಮ, ನನ್ನ ಸ್ಯಾರಿ ಹೆಂಗಿದೆ ನೋಡಿ, 10,000. ನಾನು ಬೇಡ ಅಂದ್ರೆ ಆದ್ರೂ ಅವ್ರು ಕೇಳ್ಬೇಕಲ್ಲ, ಕೇಳಿಲ್ಲ. ಆದ್ರೆ ಏನ್ ಮಾಡೋದು, ಇಷ್ಟ ಐತೆ ಕಾಲ್ವೆತ್ತಿ.
ಕ್ವಾಲಿಟಿ ಕಣಮ್ಮ.
ನಾನು ಏನ್ ಬೇಕಿದ್ರು ಹೇಳ್ಬೋದು. ಮನೇಲಿ ಹೆಣ್ಮಕ್ಳಿರೋದು, ನಾಲ್ಕು ಜನ ನೋಡ್ತಿರ್ತಾರೆ, ಸ್ವಲ್ಪ ಮೆತ್ತಗ್ ಮಾಡ್ತೇವೆ ಅವರು. ಮನೆ ಕೆಲಸ ಮುಗಿಸ್ತಾನೆ.
ಇಲ್ಲ ಕಣಮ್ಮ, ನಾನು ಮೊಬೈಲ್ ನೋಡ್ತಿದ್ದೆ.
ಮಾರು ಮಾರು, ಮೂರೊತ್ತು ಅದೇ ಮಾರು. ನಾನು ಮಲ್ಕೊಂತೀನಿ, ನೀನು ಬೇಗ ಬೇಗ ಮನೆ ಕೆಲಸ ಮಾರು, ನಾನು ಮಲ್ಕೊಂತೀನಿ. ಶುಭರಾತ್ರಿ.
ಅದೇನಮ್ಮ?
ಸುಸ್ಲೋ.